ಗೊತ್ತಾಗ್ತದೆ ಹೆಂಗಂತ ಮಾತಾಡ್ಸುವ.
ಹಲೋ ವೀಕ್ಷಕರೇ, ನಮಸ್ಕಾರ. Pachu world ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಸ್ನೇಹಿತರೆ. ಮೊನ್ನೆ ವಿಡಿಯೋದಲ್ಲಿ ನಾನು ತೋಟದಲ್ಲಿ ಬೇಸಾಯ ಆಗ್ತಾ ಇದೆ, ಅದ್ರ ಬಗ್ಗೆ ಸ್ವಲ್ಪ ಅಪ್ಡೇಟ್ ಕೊಟ್ಟಿದ್ದೆ. ಇವತ್ತು ತೋಟದಲ್ಲಿ ಏನು ಕೆಲಸ ಆಗ್ತಾ ಇದೆ ಅಂತ ಅದ್ರ ಬಗ್ಗೆ ತಿಳಿಸ್ತೀನಿ. ಹಾಗೆ ಮೊನ್ನೆ ಕಾಫಿಗೆ ಫುಲ್ಲು ನೀರು ಬಿಟ್ಟಿದ್ದೆ, ಕಾಫಿ ಅಡಿಕೆಗೆಲ್ಲ ಸೇರಿಸಿ. ಈಗೆಲ್ಲ ಕಾಫಿದು ಕೆಲವಷ್ಟು ಮೊಗ್ಗಾಗಿದೆ, ಕೆಲವೊಂದಷ್ಟು ಹೂ ಆಗ್ತಾ ಇದೆ, ಅದ್ರ ಬಗ್ಗೆನೂ ತಿಳಿಸ್ತೀನಿ. ಕಾಫಿ ಹೂ ಆಗುವಾಗ ನೋಡಲಿಕ್ಕೆ ಚೆನ್ನಾಗಿರುತ್ತೆ, ಅದು ಮಿಸ್ ಮಾಡ್ಕೊಬೇಡಿ, ಅದ್ರ ಬಗ್ಗೆನೂ ಅಪ್ಡೇಟ್ ಕೊಡ್ತೀನಿ. ಸ್ನೇಹಿತರೆ, ನಾನು ಮೊನ್ನೆ 2 ದಿವಸ ನೀರು ಬಿಟ್ಟಿದ್ದೆ. ಮೊನ್ನೆ ಅಂದರೆ ಒಂದು 4-5 ದಿವಸ ಆಯಿತು. ಈಗ ಆಲ್ರೆಡಿ ಕಾಫಿ ಎಲ್ಲ ಹೂ ಆಗಲಿಕ್ಕೆ ರೆಡಿಯಾಗಿದೆ. ಇದು ನೋಡಿ, ಬೇಸಾಯ ಮಾಡಲಿಕ್ಕಿಂತ ಮೊದಲೇ ನಾನು ನೀರು ಕೊಟ್ಟಿದ್ದೆ. ಯಾಕಪ್ಪ ಅಂದರೆ ಸ್ವಲ್ಪ ಇದು ಬೆಟ್ಟ ಜಾಗ, ನಾವು ಹಾಗಾಗಿ ಸ್ವಲ್ಪ ನೀರು ಕೊಟ್ಟಿದ್ದರಿಂದ ಏನಾಗುತ್ತೆ ಅಂದರೆ ನೀರು ಕೊಟ್ಟಿದ್ದರಿಂದ ಬುಡ ಬಿಡಿಸ್ಲಿಕ್ಕೆ ಸ್ವಲ್ಪ ಈಸಿ ಆಗುತ್ತೆ. ಅದಕ್ಕೋಸ್ಕರ ಫಸ್ಟೇ ಒಂದು ಸಲ ನೀರು ಕೊಟ್ಟಿದ್ದೆ. ನೀರು ಕೊಟ್ಟಿದ್ದರಿಂದ ಬುಡ ಬಿಡಿಸ್ಲಿಕ್ಕೆ ನಮಗೆ ತುಂಬ ಈಸಿ ಆಯಿತು. ಏನಪ್ಪ ಅಂದರೆ ಕಾಳುಮೆಣಸು ಸ್ವಲ್ಪ ನೆಟ್ಟಿದ್ದು, ಅದನ್ನು ಸ್ವಲ್ಪ ಅವರಿಗೆ ಕೇರ್ ಮಾಡ್ಕೊಳಕ್ಕೆ ಹೇಳ್ತಾ ಇದ್ದೆ, ಕಾಳುಮೆಣಸು ಸ್ವಲ್ಪ ನೋಡಿಕೊಂಡು ಬುಡ ಬಿಡಿಸಿ ಅಂತ. ಹಾಗಾಗಿ ಗೊಬ್ಬರ ಹಾಕೋದ್ರಿಂದ ಹಿಡಿದು ಕಾಳುಮೆಣಸು ಇನ್ನು ಬುಡ ಬಿಡಿಸೋದ್ರಿಂದ ಹಿಡಿದು ಎಲ್ಲದೂ ಚೆನ್ನಾಗಿ ಮಾಡಿದ್ದಾರೆ, ಯಾವುದಕ್ಕೂ ಏನು ಸಮಸ್ಯೆ ಮಾಡಿಲ್ಲ. ಸ್ನೇಹಿತರೆ ನೋಡಿ, ಈಗ ಕಾಫಿ ಹೂವು ಮೊನ್ನೆ ನೀರು ಬಿಟ್ಟಿದ್ರಿಂದ ಕಾಫಿ ಹೂವು ಆಗ್ತಾ ಇದೆ. ಇವತ್ತು ಫುಲ್ ಅರಳಿಲ್ಲ, ನಾಳೆಗೆ ಮಾತ್ರ ಸಖತ್ತಾಗಿ ಅರಳುತ್ತೆ, ನೋಡ್ಲಿಕ್ಕೆ ಅಷ್ಟು ಚೆಂದ ಆಗತ್ತೆ. ಫುಲ್ಲು ದುಂಬಿಗಳೆಲ್ಲ ತುಂಬ ಬಂದಿರುತ್ತೆ. ನಿಮಗೆ ಹೂವು ಫುಲ್ ಅರಳಿದಾಗ ಅದು ಹೇಗೆ ಕಾಣುತ್ತೆ ಅಂತ ಅದ್ರ ಬಗ್ಗೆನೂ ನಿಮಗೆ ತಿಳಿಸ್ತೀನಿ ನಾಳೆ ಹೂವು ಅರಳಿದ ಮೇಲೆ. ಈಗ ಆಲ್ರೆಡಿ ಇಷ್ಟಿಷ್ಟು ಅರಳಿದೆ ನೋಡಿ, ಮೊಗ್ಗು ಫುಲ್ಲು ಹೊರಗಡೆ ಬಂದಿದೆ. ನಾಳೆ ಪರಿಮಳ, ಕಾಫಿ ಗಿಡದ್ದು ಪರಿಮಳನೇ ಹಾಗೆ ಒಂಥರ ಗಮ್ ಅಂತ ಇರುತ್ತೆ, ಅಷ್ಟು ಚೆಂದ ಇರುತ್ತೆ ಪರಿಮಳ. ನೋಡಿ, ಇಲ್ಲೊಂದು ಸ್ವಲ್ಪ ಮಾತ್ರ ಕಾಫಿ ಗಿಡದ ಹೂವು ಅರಳಿದೆ. ಅದು ಒಂದೊಂದು ರೆಕ್ಕೆಲ್ಲೂ ಸ್ವಲ್ಪ ವೇರಿಯೇಷನ್ ಇರುತ್ತೆ, ಹಾಗಾಗಿ ಒಂಚೂರು ಹೌದಲ್ಲ ಅಂತ ಒಂದೆರಡು ರೆಕ್ಕೆದು ಕಾಫಿ ಹೂವು ಅರಳಿದೆ ಅಷ್ಟೇ. ಬನ್ನಿ ಈಗ ಕೆಳಗಡೆ ಹೋಗೋಣ. ಕೆಳಗಡೆ ಮೊನ್ನೆ ಬೇಸಾಯ ಮಾಡಿದ್ದಕ್ಕೆ ಇವತ್ತು ಮಣ್ಣು ಹಾಕ್ತಾ ಇದ್ದಾರೆ. ಮೊನ್ನೆ ಗೊಬ್ಬರ ಹಾಕಿ ಅದೇ ಮಣ್ಣನ್ನು ಮುಚ್ಚಿಟ್ಟಿದ್ದು, ಇವತ್ತು ಮಣ್ಣು ಹಾಕ್ತಾ ಇದ್ದೀವಿ. ಬನ್ನಿ ನೋಡೋಣ. ಸ್ನೇಹಿತರೆ ನೋಡಿ, ಇಲ್ಲಿ ಮಣ್ಣೆಲ್ಲ ಹಾಕಿದ್ದಾರೆ ಅಡಿಕೆ ಗಿಡಕ್ಕೆ. ನಾವಿಲ್ಲಿ ಎಷ್ಟಪ್ಪ ಅಂದರೆ ಒಂದು ಗಿಡಕ್ಕೆ 2ರಿಂದ 3 ಬುಟ್ಟಿ ಮಣ್ಣು ಹಾಕ್ತಿದ್ದೀವಿ. ಮ್ಯಾಕ್ಸಿಮಮ್ 3 ಬುಟ್ಟಿ ಹಾಕ್ತಾ ಇದ್ದೀವಿ ಎಲ್ಲದಕ್ಕೂ. 3 ಬುಟ್ಟಿ. ಕೆಲವೊಂದು ಗಿಡಗಳಲ್ಲಿ ಆ 3 ಬುಟ್ಟಿ ಮಣ್ಣು ಕೂರೋಷ್ಟು ಗ್ಯಾಪ್ ಇರಲ್ಲ, ಹಾಗಾಗಿ ಅಲ್ಲಿಗೆ ಮಾತ್ರ 2 ಬುಟ್ಟಿ ಹಾಕ್ತಿದ್ದೀವಿ. ಮತ್ತೆಲ್ಲ ಗಿಡಗಳಿಗೂ 3 ಬುಟ್ಟಿ ಮಣ್ಣು ಹಾಕ್ತಾಯಿದ್ದೀವಿ. ಮಣ್ಣು ನೋಡಿ ಹೇಗಿದೆ, ಒಳ್ಳೆ ಮಣ್ಣು, ನಮ್ಮ ತೋಟದ್ದೇ ಮಣ್ಣು ಇದು, ಬೇರೆ ಕಡೆಯಿಂದ ತಂದಿದ್ದಲ್ಲ ಇದು.
ಸ್ನೇಹಿತರೆ, ನಾನು ಮೊನ್ನೆ ಹೇಳಿದಾಗೆ ಮೊನ್ನೆ ನಿಮ್ಗೆ ಅದ್ರ ಬಗ್ಗೆ ಅಪ್ಡೇಟ್ ಕೊಟ್ಟಿದ್ದೆ. ನಾನು ಫಸ್ಟಿಗೆ ಹಳೆ ಮಣ್ಣನ್ನೇ ಮುಚ್ಕೊಂಡಿರ್ತೀವಿ, ಗೊಬ್ಬರ ಹಾಕಿ ಅದ್ರ ಮೇಲೆ ಹಳೆ ಮಣ್ಣನ್ನು ಮುಚ್ತೀವಿ. ಆ ನಂತರ ಹೊಸ ಮಣ್ಣನ್ನು ಮತ್ತೆ 2ರಿಂದ 3 ಬುಟ್ಟಿ ಹಾಕ್ತೀವಿ. ಮೊನ್ನೆ ಹಳೆ ಮಣ್ಣನ್ನು ಮುಚ್ಚೋದೆಲ್ಲ ನಿಮಗೆ ತೋರಿಸಿದ್ದೆ ನಾನು. ನೋಡಿ, ಇದೇ ನೋಡಿ, ಹಳೆ ಮಣ್ಣನ್ನೇ ಮುಚ್ಚಿದ್ದಾರೆ ಗೊಬ್ಬರದ ಮೇಲೆ, ಗೊಬ್ಬರ ಕಾಣ್ತಾ ಇಲ್ಲ. ನಾವು ಆವಾಗ ಮಣ್ಣು ಹಾಕೋದು ಒಂದು 2 ದಿವಸ ಲೇಟ್ ಆದರೂ ತೊಂದರೆ ಆಗಲ್ಲ, ಗೊಬ್ಬರ ಫುಲ್ ಡ್ರೈ ಆಗಿ ಹೋಗೋದಿಲ್ಲ. ನಾವು ಬೇಸಾಯ ಈ ಟೈಮಲ್ಲಿ ಯಾಕಪ್ಪ ಮಾಡೋದು ಅಂದರೆ, ಸಾಧಾರಣವಾಗಿ ಎಲ್ಲ ಕಡೆ ಅಡಿಕೆ ಕೊಯ್ಲಿರುತ್ತೆ ಇಷ್ಟೊತ್ತು ತನಕ. ಇನ್ನು ಅಡಿಕೆ ಕೊಯ್ಲೆಲ್ಲ ಮುಗಿಯುತ್ತೆ, ಆ ನಂತರ ಕೆಲಸಗಾರರೆಲ್ಲ ಸ್ವಲ್ಪ ಸಿಗ್ತಾರೆ ಫ್ರೀಯಾಗಿ, ಹಾಗಾಗಿ ಈ ಟೈಮಲ್ಲಿ ಮಾಡ್ತೀವಿ. ಏನೇ ಅಂದರೂ ತೋಟಕ್ಕೆ ಮಣ್ಣು ಹಾಕಿದ ಮೇಲೆ ನೋಡಲಿಕ್ಕೆ ಚೆನ್ನಾಗಿರುತ್ತೆ, ತೋಟ ಸ್ವಲ್ಪ ಕ್ಲೀನಾಗಿ ಇರುತ್ತೆ. ನೋಡಿ, ನೀವೇ ನೋಡ್ಬೋದು ತೋಟ ಈಗ ಎಷ್ಟು ಕ್ಲೀನಾಗಿದೆ ಅಂತ. ನಮ್ಮ ಈ ತೋಟದಲ್ಲಿ ಸುಮಾರು ಒಂದು 100 ವರ್ಷಕ್ಕಿಂತನೂ ಹಳೆ ಮರಗಳಿದ್ದಾವೆ. ಆದಷ್ಟು ಮರಗಳನ್ನು, ತುಂಬ ಹಳೇದಾದ ಮರಗಳನ್ನು ತೆಗೆದಿದ್ದೀವಿ. ಇನ್ನು ಕೆಲವೊಂದು ಮರ ತೆಗಿಯೋಣ ಅಂದರೆ ಸ್ವಲ್ಪ ಹಳೆ ಮರದಲ್ಲಿ ಕಾಳುಮೆಣಸು ಇದೆ, ಹಾಗಾಗಿ ನೋಡ್ಕೊಂಡು ತೆಗಿಯೋಣ ಅಂತಿದ್ದೀವಿ. ಇದು ಈ ಮಣ್ಣಿದೆ ನೋಡಿ, ತೋಟಕ್ಕೆ ಬೆಸ್ಟ್ ಮಣ್ಣಿದು, ಕೆಂಪು ಮಣ್ಣು. ಸಾಧಾರಣವಾಗಿ ನಮ್ಮ ಕಡೆ ಕೆಂಪು ಮಣ್ಣು ಮತ್ತು ಇಲ್ಲ ಅಂದರೆ ಮರುಬು ಮಣ್ಣು, ಇದು ಎರಡು ಜಾತಿ ಮಣ್ಣುಗಳನ್ನ ತುಂಬ ಜನ ಆಯ್ಕೆ ಮಾಡಿ ಹಾಕ್ತಾರೆ. ಅದು ಎರಡು ಮಣ್ಣು ತುಂಬ ಒಳ್ಳೆಯದು.
ಈಗ ನೋಡಿ ಟ್ಯಾಕ್ಟ್ರಿ ಬಂದಿದೆ, ಮಣ್ಣು ಹೊಡಿತಾ ಇದ್ದೀವಿ. ಈ ಕಡೆ ಮಣ್ಣು ಹಾಕ್ಲಿಕ್ಕಿದೆ.
ನಾವಿಲ್ಲಿ ಮೇಲ್ಗಡೆದಕ್ಕೆ ಏನು ಮಾಡ್ತೀವಿ ಅಂದರೆ ಟ್ಯಾಕ್ಟ್ರಿನಲ್ಲಿ ಮಣ್ಣು ಹೊಡೆಸ್ತಾ ಇದ್ದೀವಿ. ಇಲ್ಲಿ ಮೇಲ್ಗಡೆ ಸಸಿಗಳಿಗೆ ಮಣ್ಣು ಹಾಕಲಿಕ್ಕೆ ಮಣ್ಣಿನ ವ್ಯವಸ್ಥೆ ಸರಿ ಇಲ್ಲ, ಹಾಗಾಗಿ ಟ್ಯಾಕ್ಟ್ರಿನಲ್ಲಿ ಮಣ್ಣು ಹೊಡೆಸಿ ಹಾಕಿಸ್ತಾ ಇದ್ದೀನಿ. ಇದು ಅಷ್ಟೇ, ಈ ಸಲ ಒಳ್ಳೆ ಮಣ್ಣು ತಂದಿದ್ದಾರೆ, ನೋಡ್ಬೋದು ನೀವು, ಕೆಂಪು ಮಣ್ಣು. ನಮಗಿಲ್ಲಿ ಅಡಿಕೆ ಸಸಿ ಎಲ್ಲೆಲ್ಲಿ ಬರುತ್ತೆ ನೋಡಿ, ಎಲ್ಲಲ್ಲೇ ಒಂದೊಂದು ಟ್ಯಾಕ್ಟ್ರಿ ಬಿಟ್ಕೊಂಡ್ರೆ ಅಲ್ಲಿಂದ ತೆಗೆದು ಡಂಪಿಂಗ್ ಮಾಡಲಿಕ್ಕೆ ಸುಲಭ ಆಗುತ್ತೆ. ನೋಡಿ, ಈಗ ಅನ್ಲೋಡ್ ಮಾಡುತ್ತೆ. ಈಗ ಮಣ್ಣು ಹೇಗಿದೆ ನೋಡಿ. ನಾವಿಲ್ಲಿ ಮೇಲ್ಗಡೆ ಸಸಿ ಇರೋದ್ರಿಂದ ಸಸಿಗೆಲ್ಲ 2 ಬುಟ್ಟಿ ಮಣ್ಣು ಹಾಕ್ತೀವಿ. ಅಂದರೆ ಇನ್ನು ಟೈಮ್ ಆಗಿಲ್ಲ, ಒಂದು 3 ವರ್ಷ, 2-2.5 ವರ್ಷದ ಒಳಗಿನ ಸಸಿಗಳು, ಹಾಗಾಗಿ 2 ಬುಟ್ಟಿ ಹಾಕ್ತಾಯಿದ್ದೀವಿ. ದೊಡ್ಡದ್ರಲ್ಲಿ ದೊಡ್ಡ ಸಸಿ ಒಂದು 6-7 ವರ್ಷದ್ದು ಇದೆ, ಅದಕ್ಕೆ ಒಂದು 3 ಹೆಡ್ಗೆ ಹಾಕ್ತಾಯಿದ್ದೀವಿ. ಸ್ನೇಹಿತರೆ, ನೀವು ಮಣ್ಣು ಹಾಕೋದಾದರೆ ತೋಟಕ್ಕೆ ಈ ರೀತಿ ಮಣ್ಣನ್ನೇ ಚಾಯ್ಸ್ ಮಾಡಿ. ಮತ್ತು ಈ ಕೆರೆ ಗೋಡ ಮಣ್ಣು ಇಂಥವೆಲ್ಲ ಬರುತ್ತೆ, ಮರಳು ಜಾಸ್ತಿ ಇರೋದು ಅಂಥದ್ದನ್ನೆಲ್ಲ ಜಾಸ್ತಿ ಯೂಸ್ ಮಾಡಬೇಡಿ. ಇಂಥ ಮಣ್ಣು ಅಡಿಕೆಗೆ ಬೆಸ್ಟು, ಪೆಪ್ಪರಿಗೂ ಅಷ್ಟೇ ಒಳ್ಳೆ ಮಣ್ಣಿದು. ನೋಡಿ, ಇಲ್ಲೇ ನಾವು ಮಣ್ಣು ತೆಗಿತಾ ಇರೋದು, ನಮ್ಮ ತೋಟದಲ್ಲೇ ಬರುತ್ತೆ ಇದು ಮಣ್ಣು, ಹಾಗಾಗಿ ಹೊರಗಡೆಯಿಂದ ಏನು ತೆಗಿಬೇಕಂತಿಲ್ಲ, ಒಳ್ಳೆ ಮಣ್ಣಿದೆ. ಇನ್ನು ಇದಿಷ್ಟು ಜಾಗಕ್ಕೆ ಈಗ ಮಣ್ಣು ಹಾಕಬೇಕು. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಮುಂದಿನ ಅಪ್ಡೇಟು ತಿಳಿಸ್ತೀನಿ. ಬಾಯ್ ಸ್ನೇಹಿತರೆ.